Hi, good afternoon. ದಯವಿಟ್ಟು ನನ್ನ ಚಾನಲ್ನ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಿಮಗೆ ನಾನು red chilli chicken ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಇಲ್ಲಿ ನಾನು ಮುಕ್ಕಾಲು ಕೆ ಜಿ ಚಿಕನ್ ತಗೊಂಡು ಅರ್ಧ ಸ್ಪೂನು ಅರಿಶಿನ ಪುಡಿ ಹಾಗೂ ಒಂದೂವರೆ ಸ್ಪೂನ್ ನಾನು ಕಾರ್ನ್ ಫ್ಲೋರ್ ಹಾಕಿದ್ದೇನೆ. ಒಂದು ಮೊಟ್ಟೆ ಹಾಕಿದ್ದೇನೆ. ಒಂದು ಮೊಟ್ಟೆ ಹಾಕಿದ ನಂತರ ಒಂದು ಕಾಲು ಸ್ಪೂನು ಕರಿಮೆಣಸು ಕಾಳು ಪುಡಿ, ಒಂದು ಸ್ಪೂನು ಚಿಲ್ಲಿ ಪೌಡರ್ ಹಾಕಿದ್ದೇನೆ. ಚಿಲ್ಲಿ ಪೌಡರ್ ಹಾಕಿದ ನಂತರ ರುಚಿಗೆ ತಕ್ಕ ಉಪ್ಪು ಹಾಕ್ಕೊಳ್ಳಿ. ಈಗ ನಾನು ಇಲ್ಲಿ ಗಾರ್ಲಿಕ್ ಮತ್ತು ಚಿಲ್ಲಿ ಪೇಸ್ಟ್ನ ಹಾಕಿದ್ದೀನಿ. ಅರ್ಧ ನಿಂಬೆಹಣ್ಣಿನ ರಸ ಹಾಕಿ ತುಂಬ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದರಿಂದ ಒಂದೂವರೆ ಗಂಟೆ ಇಡಬೇಕು. ಇಟ್ಟ ನಂತರ ಒಂದು ಬಾಣಲಿ ಬಿಸಿ ಮಾಡಿ ಎಣ್ಣೆಯಲ್ಲಿ ಇದನ್ನು ಡೀಪ್ ಫ್ರೈ ಮಾಡಬೇಕು. ಚೆನ್ನಾಗಿ ಎರಡು ಕಡೆಯೂ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿ ನಂತರ ಒಂದು ಈ ಥರ ಪಾತ್ರೆಯಲ್ಲಿ ಹಾಕಬೇಕು. ಎಣ್ಣೆ ಎಲ್ಲ ಜಾಸ್ತಿ ಇರಬಾರ್ದು ಇದರಲ್ಲಿ. ಒಂದು ಬಾಣಲಿ ತಗೊಂಡು ಈ ಎಣ್ಣೆನಾದರೂ ಹಾಕಿ ಅಥವಾ ಹೊಸ ಎಣ್ಣೆ ಏನಾದರೂ ಹಾಕಿ, ಒಂದು ಕಟ್ ಮಾಡಿದ ಒಂದು ಈರುಳ್ಳಿ ಹಾಕಿ, ಒಂದು ಆರು ಹಸಿಮೆಣಸಿನಕಾಯಿನ ಹಾಕಿ, ಹಾಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರ್ಧ ಸ್ಪೂನ್ ಚಿಲ್ಲಿ ಪೌಡ್ರ್, ಕಾಲು ಸ್ಪೂನ್ ಅರಿಶಿನ ಪುಡಿ ಹಾಕಿ, ಆಮೇಲೆ ಈ ಚಿಕನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ನಂತರ ಕರಿಬೇವು ಸೊಪ್ಪು ಹಾಕಿ, ಕರಿಬೇವು ಸೊಪ್ಪು ಹಾಕಿದ ನಂತರ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ ಹಸಿಮೆಣಸಿನಕಾಯಿನ ಹಾಕಿ, ಸ್ವಲ್ಪ ಚಿಲ್ಲಿ ಸಾಸ್ ಹಾಕಿ, ಸ್ವಲ್ಪ ಗಾರ್ಲಿಕ್ ಮತ್ತು ಚಿಲ್ಲಿ ಪೇಸ್ಟ್ ಇದೆ ಅಲ್ವಾ, ಅದನ್ನು ಕೂಡ ಹಾಕಿ. ಹಾಕಿದ ನಂತರ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ. ಇದಕ್ಕೆ ಬಣ್ಣ ಎಲ್ಲ ಹಾಕೋದು ಬೇಡ. ಈಗ chilli chicken ready, red chilli chicken. ಹಾಗೇ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.